ಹೈವೇಗಳಲ್ಲಿ ಟ್ರಕ್ಗಳನ್ನು ನಿಲ್ಲಿಸಿಕೊಂಡು ವಸತಿಗಿಳಿದ ಆರ್ಟಿಒ ಅಧಿಕಾರಿಗಳ ಚಳಿ ಬಿಡಿಸಿದ ಘಟನೆ ನಡೆದಿದೆ. ಹೌದು, ಹೆದ್ದಾರಿಗಳಲ್ಲಿ ಸರಕು ವಾಹನಗಳನ್ನು ಹಿಡಿದು ಆರ್ಟಿಒಗಳು ಹಣ ವಸೂಲಿ ಮಾಡುವ ದಂಧೆ ಹೊಸದೇನಲ್ಲ. ಇವರ ಈ ಕಾಟಕ್ಕೆ ವಾಹನಗಳ ಡ್ರೈವರ್ಗಳು ರೋಸಿ ಹೋಗಿದ್ದಾರೆ. ಆದರೆ ಇದನ್ನ ವಿಡಿಯೋ ಮಾಡಿ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಉಗಿದು ಬುದ್ಧಿ ಹೇಳಿರುವ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದನ್ನ ಕರ್ನಾಟಕ ರಾಜ್ಯ ಸಾರಿಗೆ ಸಚಿವ RamalingaReddy ಗಮನಿಸಿ ಈ ಮಹಾಕಾರ್ಯ ಮಾಡುತ್ತಿರುವ ಅಧಿಕಾರಿಗಳನ್ನ ಮನೆಗೆ ಕಳಿಸುವ ಕಾರ್ಯ ಮಾಡಿದರೆ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುತ್ತಿರುವ ಯುವಕರಿಗೆ ಈ ವಿಡಿಯೋ ಆದರ್ಶವಾಗ್ತದೆ.
ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು?
ಯಾಕ್ರಿ ಮೇಡಮ್ ಅವ್ರೆ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ ನೀವು?
ಇಲ್ಲ ಇಲ್ಲ ಇಲ್ಲ, ಬನ್ನಿ.
ಹೆಂಗೆ ಇಸ್ಕೊಂಡ್ರು ದುಡ್ಡು ಹೋಗ?
ಈ ದುಡ್ಡು ಇಸ್ಕೊತಾ
ದುಡ್ಡು ಎಲ್ಲಿ ಇಸ್ಕೊಂಡ್ರು?
ಏನ್ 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 ಗಾಡಿ ಗಾಡಿ ಅಂತ ನಿಲ್ಸಿದ್ದೀರ ಹೇಳಿ ಆಯ್ತು.
ಇಲ್ಲ, ಗಾಡಿನ ಕರೆದ್ಬಿಟ್ಟು ಅವ್ನ್ ದುಡ್ಡು ತರಕ್, ಅವ್ನ್ ದುಡ್ಡು ಗಾಡಿ ಹೊಸಿಯರ್ ಬಡಿತಾ ಇದೀವಲ್ಲ, ಬನ್ನಿ.
ಎಲ್ಲಿ ಬರ್ದಿದ್ದೀರಾ?
ಬೆಳಗ್ಗೆಯಿಂದ ಬರೆದ ನೋಡ್ಕೊಳ್ಳಿ.
ಏ ಬಾಪಲ್ಲೇ ವಾ ವಾ ಹಿಂಗೆ.
ಬಣ್ಣ ಇಲ್ಲಿ. ಬನ್ನಿ ಬನ್ನಿ ಅವರು.
ಯಾವಳ ಕೊಟ್ಟೆ? ಯಾವಳ ಕೊಡ್ಕ್ರೆ?
ಕೊಟ್ಟು
ಸೊಲ್ಲು ಸೊಲ್ಲು ಧೈರ್ಯ ಸೊಲ್ಲು ನಾ ಇರ್ಕ. ಯಾವಳ ಕೊಡ್ಕ್ರೆ?
ಅವ್ರು ಯಾರಣ್ಣ ಕೊಟ್ಟರು?
ಪಿನ್ ಟು ಪಿನ್ ಇಲ್ಲ ಇದೆ, ಇದ್ರಲ್ಲಿದೆ.
ಇಲ್ಲ ಅಣ್ಣ,
ನೀನ್ ಏನೇ ಸಿಂಬಲ್ ಕೊಟ್ರು, ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ ಅಂತ
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ರೆ? ಯಾವಳ ಕೊಟ್ಟೆ ಸೊಲ್ಲುಂಗ? ವಾಪಸ್ ಕೊಡು, ಕೊಡು, ಎತ್ತು ಕೊಡು, ಎತ್ತು ಕೊಡು ಅಂತ ಹೇಳ್ದೆ.
ನಾವು
ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ತು ಕೊಡ್ತೀವಿ ದುಡ್ಡು.
ಈಸ್ಕೊಂಡಿಲ್ಲ ಅಣ್ಣ, ನಾವು ಈಸ್ಕೊಂಡಿಲ್ಲ.
ದುಡ್ಡಲ್ಲಿದೆ, ಕೊಡಯ್ಯ 100 ರೂಪಾಯಿ, ಕೊಡಯ್ಯ 100 ರೂಪಾಯಿ.
ಕೊಟ್ಬಿಡಿ ಅಪ್ಪನವರು.
100 ರೂಪಾಯಿ ಕೊಟ್ಟರು ಅವ್ರು ಕೇಸ್ ಪಕ್ಕ ತಗೋಣ ಅವ್ನಿಗೆ.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ ಬಾಯಿಲಿ. ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ, ಮನೋರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ 100 ರೂಪಾಯಿನ. ಇಡಿಯಟ್ಗಳ, ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ ಯೋಗ್ಯತೆಗೆ.
ಆಯ್ತು, ಬರೀ ಬರೀ.
ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಡ್ರಿ ಹೇಳ್ತೀನಿ.
ಇದು VSS news Kannada, ಎಲ್ಲರಿಂದ ಎಲ್ಲರಿಗಾಗಿ.